Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಒಂದು ಸ್ಟಾಲ್ ಹಾಕಿದ್ರು. ನಮ್ಮ ಮನೆ ಹತ್ರ HMT ground ಇದೆ. ಆ ಗ್ರೌಂಡಲ್ಲಿ ಸ್ಟಾಲ್ ಹಾಕಿದ್ರು, ಆಹಾರ ಮೇಳ.
ವಿಡಿಯೋ ಮಾಡ್ರೆ ಆಯ್ತಲ್ಲೇ
ಲಾಸ್ಟ್ ಡೇ ಇನ್ನೊಂದು ದಿವಸ ಇದೆ, ಆವಾಗ ಬಂದೆ.
ಸೆಟ್ರ್ ತಗೊಳ.
ನನಗೆ ಟೈಮೇ ಸಿಕ್ಕಿರಲಿಲ್ಲ. ಸಂಡೇ ಇದು. ನನ್ನ ಮಗನಿಗೆ ಮೆಹಂದಿ ಹಾಕಿರೋ ವ್ಲಾಗ್ ಹಾಕಿದ್ದೀನಲ್ಲ, ಅವನಿಗೆ ಮೆಹಂದಿ ಹಾಕಿ ಸ್ನಾನ ಮಾಡಿ ಸಾಯಂಕಾಲ ಇಲ್ಲಿಗೆ ಬಂದಿದ್ದು ನಾವು. ಏನೇನಿದೆ ಅಂತ ನೋಡೋಕೆ ಬಂದ್ವಿ. ಆಮೇಲೆ ಎಲ್ಲ ನೋಡಿ ಏನಾದರೂ ಬೇಕು ಅಂದರೆ ತಗೊಳ್ಳೋಣ ಅಂತ ಹೇಳಿ.
ಏನು ಈ ಥರ ಇದೆ?
ತುಂಬ ಚೆನ್ನಾಗಿತ್ತು ಸ್ಟಾಲೆಲ್ಲ, ಆದರೆ ತುಂಬಾ ಕಾಸ್ಟ್ಲಿ ಇತ್ತು.
ಹಾಂ,
ಬಟ್ಟೆ ಎಲ್ಲ ತುಂಬಾ ವೆರೈಟಿ ವೆರೈಟಿಯಾಗಿತ್ತು.
ಸ್ಲೀವ್ಲೆಸ್ಸು
ಬರೀ ನೋಡೋದಕ್ಕಷ್ಟೇ, ತಗೊಳ್ಳೋದಕ್ಕೇನಿಲ್ಲ. ತುಂಬ ಜಾಸ್ತಿ ದುಡ್ಡು ಹೇಳ್ತಾಯಿದ್ರು.
ಎಲ್ಲೈತೆ?
ಆನ್ಲೈನಲ್ಲಿ ತಗೊಂಡ್ರೇ ಇನ್ನು ಕಮ್ಮಿ ದುಡ್ಡಿಗೆ ತಗೋಬೋದು ನಾವು.
ಹಾಕವು ಹೆಂಗೋ.
ತುಂಬ ಜಾಸ್ತಿ ದುಡ್ಡು ಹೇಳ್ತಾಯಿದ್ರು. ಸರಿ, ಬಟ್ಟೆ ಎಲ್ಲ ನೋಡಿ ಏನೂ ತಗೊಳ್ಲಿಲ್ಲ, ಸುಮ್ಮನೆ ನೋಡ್ತಾ ಇದ್ವಿ ಅಷ್ಟೇ.
ಎಷ್ಟು ಲೆಗ್ಗಿನ್ಸ್? ಫುಲ್ ಎಂತ?
ಲೆಗ್ಗಿನ್ಸ್ ಎಲ್ಲ ಇತ್ತು.
ಆ್ಯಂಕಲ್
ಲೆಗ್ಗಿನ್ಸ್ ಎಲ್ಲ 300 ಹೇಳ್ತಾಯಿದ್ರು. ನಾರ್ಮಲ್ ಆಗಿರೋದು 250 ಹೇಳ್ತಾಯಿದ್ರು.
ಈ ಥರದ್ರಲ್ಲಿ ಬ್ಲ್ಯಾಕ್ ತೋರಿಸು.
ಅಷ್ಟು ಕೊಡೋ ಥರನೂ ಇರಲಿಲ್ಲ ಅದೆಲ್ಲ ಬಟ್ಟೆ.
ಏನು ಬೇಡ, ಇಂಥದ್ದೇ ಬ್ಲ್ಯಾಕ್ ತಂದಿರೋದು ನೀನು. ಅದು ಇಲ್ಲಿ ಗಂಟ ಬರೋದು.
ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ, ಆದರೆ ಮುಟ್ಟಿ ಫೀಲ್ ಮಾಡಿ ನೋಡಿದ್ರೆ ಅಷ್ಟು ದುಡ್ಡು ಕೊಟ್ಟು ತಗೊಳ್ಳೋ ಥರ ಇರಲಿಲ್ಲ.
ಇವೆಲ್ಲ ಎಷ್ಟು ಟಾಪ್ಸು? ಏನು ಇಷ್ಟೊಂದು?
ಸರಿ, ಹೆಂಗೂ ಬಂದಿದ್ದೀವಲ್ಲ, ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ತಿಂಡಿ, ಬಟ್ಟೆ ಮತ್ತು ಸಾಮಾನೆಲ್ಲ ಹಾಕಿದ್ರು. ಹಾಗೆ ನಿಮಗೆ ಮುಂದೆ ತೋರಿಸ್ಕೊಂಡು ಹೋಗ್ತೀನಿ ನೋಡಿ.
ಇದೇನು? ಅದೇ ಗೋಬಿ ಮಂಚೂರಿ ಮಸಾಲ.
ಇಲ್ಲಿ ಕಬಾಬ್ ಪೌಡರು, ಗೋಬಿ ಮಂಚೂರಿ ಪೌಡರ್, ಅದು ನನಗೇನು ಅದು ಇಷ್ಟ ಆಗಲಿಲ್ಲ. ಆಮೇಲೆ ತಿಂಡಿ, ಸ್ನ್ಯಾಕ್ಸು, ಉಪ್ಪಿನಕಾಯಿ ಮತ್ತು ಇದೇನೋ ಹಲ್ವಾ ಎಲ್ಲ ಇಟ್ಟಿದ್ರು. ನಾವು ಅದೇನು ತಗೊಳ್ಲಿಲ್ಲ, ಸುಮ್ಮನೆ ಎಲ್ಲ ನೋಡಿಕೊಂಡು ಎಲ್ಲ ವಿಡಿಯೋ ಮಾಡಿಕೊಂಡು ಬಂದೆ. ಏನು ಆ ರೀತಿ ಎಲ್ಲಿ ಆಚೆಗಡೆ ಸಿಗೋದಿಲ್ಲ, ಇಲ್ಲಿ ತಗೊಳ್ಬೇಕು ಅನ್ನೋ ಥರ ಯಾವುದೂ ಇರಲಿಲ್ಲ.
ಏನು ಇಷ್ಟೊಂದು
ಎಲ್ಲ ನಾರ್ಮಲಾಗಿ ಅಂಗಡಿನಲ್ಲೆಲ್ಲ ನಾವಿವಾಗ ಬಳೆ ಸ್ಟೋರ್ಗೆ ಹೋದರೆ ಇದೆಲ್ಲ ಸಿಗ್ತಾಯಿತ್ತು. ಅದೆಲ್ಲ ಸುಮ್ಮನೆ ಏನಕ್ಕೆ ತಗೋಬೇಕಲ್ವ ಅಲ್ಲಿಗೆ ಹೋಗ್ಬಿಟ್ಟು ಅಂತ ಹೇಳಿ ಏನೂ ತಗೊಳ್ಲಿಲ್ಲ. ಸುಮ್ಮನೆ ಎಲ್ಲ ನೋಡ್ಕೊಂಡು ಬಂದ್ವಿ ಏನೇನಿದೆ ಅಂತ. ಈ ರೀತಿ ಇದೆಲ್ಲ ಆಲ್ರೆಡಿ ಬಳೆ ಸ್ಟೋರ್ಗೆ ಹೋದ್ರೇ ಎಲ್ಲ ಸಿಕ್ಬಿಡುತ್ತೆ.
ಐ ಬೇಡ ತೆಗಿ, ನಿಂದಲ್ಲ ಅದು ಮಕ್ಕಳದು.
ಆಮೇಲೆ ಇಲ್ಲೆಲ್ಲ ನಾನು ಬ್ಯಾಂಡ್ ಕೈಗೆ ಹೋದ ಸತಿ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಕೈಗೆ ಆ ಮಣಿದು ಬ್ಯಾಂಡ್ ತಗೊಂಡಿದ್ದು, ಅದೆಲ್ಲ ಇಲ್ಲಿ 50 ರೂಪಾಯಿ ಹಾಕಿದ್ರು.
ಇದು ನೋಡು, ಚೆನ್ನಾಗೈತಲ್ಲ?
ನಾನೇ ಹೋದ ಸತಿ ಬರೀ 30 ರೂಪಾಯಿಗೆ ಕೊಟ್ಟು ತೊಗೊಂಡು ಬಂದಿದ್ದೆ. ಇಲ್ಲೆಲ್ಲ ಕಾಸ್ಟ್ಲಿ ಇತ್ತು, ಅದು 50 ರೂಪಾಯಿ ಒಂದು ಅಂತ ಹಾಕಿದ್ರು.
ತಗೊಳೋದೇನಿಲ್ಲ, ಬರೀ ನೋಡೋದಷ್ಟೆ.
ಈ ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ 300, 400, 500 ಎಲ್ಲ ಇತ್ತು.
ಅಷ್ಟೊಂದು ದುಡ್ಡು ಎಲ್ಲಾನು. ಆ ಕಡೆ ಹೋಗೋಣ ಬಾ ನಾವು.
ಆಮೇಲೆ ಮಿಡ್ಡಿ ಎಲ್ಲ ಇತ್ತು, ಅದೆಲ್ಲ 500 ಅಂತ ಇತ್ತು. ಆದರೆ ಯಾವುದು ಚೆನ್ನಾಗಿರಲಿಲ್ಲ. ಎಲ್ಲ ನೋಡಿಕೊಂಡು ಏನೂ ತಗೊಳ್ಲಿಲ್ಲ. ಲಾಸ್ಟ್ಗೆ ಏನೂ ತಗೊಳ್ಲಿಲ್ಲ. ಒಂದು ಸ್ವಲ್ಪ ಒಂದೆರಡು ಕ್ಲಿಪ್ಸ್ ಬೇಕಾಗಿತ್ತು, ಅಷ್ಟೇ ಮಾತ್ರ ತಗೊಂಡು ಬಂದಿದ್ದು. ಏನು ತಗೊಳೋ ಥರನೇ ಇರಲಿಲ್ಲ ಅಲ್ಲಿ.
ಸ್ಟಾಲ್ ಹಾಕಿದ್ದಾರೆ ಅಂತ ಗೊತ್ತಾದ ಮೇಲೆ ಸರಿ ನೋಡ್ಕೊಂಡು ಬರೋಣ ಅಂತ. ಹೋದ ಸತಿ ಅವರೆಕಾಯಿ ಮೇಳ ಹಾಕಿದ್ರು, ಅಲ್ಲಿ ಹೋದಾಗ ಚೆನ್ನಾಗಿ ತಿನ್ನೋದಕ್ಕೆಲ್ಲ ಚೆನ್ನಾಗಿತ್ತು, ಎಲ್ಲ ತಿನ್ಕೊಂಡು ಡ್ರೆಸ್ ಎಲ್ಲ ತೊಗೊಂಡು ಬಂದಿದ್ದೆ.
ಅದೇನು ಅಂತ ನೋಡಿದೆ ಅಷ್ಟೆ. ಏನು ತಗೊಳೋದು ಇದೆಲ್ಲ ನೋಡಿದ್ರೆ ತಗೊಳಲ್ಲ.
ಈ ಸತಿ ಆ ರೀತಿ ಡ್ರೆಸ್ ತಗೊಳ್ಳೋದಕ್ಕೂ ಏನೂ ಇರಲಿಲ್ಲ. ಆಮೇಲೆ ತಿನ್ನೋದು ಅಷ್ಟೇ, ಏನು ಚೆನ್ನಾಗಿ ತಿನ್ನೋದೇನು ಇಟ್ಟಿರಲಿಲ್ಲ ಅವರು. ಬರೀ ಪಾನಿಪುರಿ ಮತ್ತು ಚುರುಮುರಿ ಅಷ್ಟೇ ಇಟ್ಟಿದ್ರು. ಊಟನೂ ಅಷ್ಟೇ, ಬರೀ ಅನ್ನ ಸಾಂಬಾರು ಅಷ್ಟೇ ಇಟ್ಟಿದ್ರು.
ಸರ ಇರ್ಬೇಕು ಹತ್ತದು
ಅದನ್ನೆಲ್ಲ ಅಲ್ಲಿ ಹೋಗಿ ಏನು ತಿನ್ನೋದು, ಯಾವಾಗಲೂ ತಿಂತಾನೆ ಇರ್ತೀವಲ್ಲ ಆಚೆ, ವಾರಕ್ಕೊಂದು ಸತಿ ಆದರೂ ತಿಂದೇ ತಿಂತೀವಿ.
ಹಿಂಗೆ.
ಅದನ್ನು ಮತ್ತೆ ಏನು ತಿನ್ನೋದಲ್ಲಿ ಅಂತ ಹೇಳ್ಬಿಟ್ಟು ಏನೂ ತಿನ್ನೋಕೆ ಹೋಗಲಿಲ್ಲ. ಆಮೇಲೆ ಉಪ್ಪಿನಕಾಯಿ ಎಲ್ಲ ಇಟ್ಟಿದ್ರು. ಜಾಸ್ತಿ ಡ್ರೆಸ್ಸೇ ಇಟ್ಟಿದ್ರು, ಆದರೆ ತಗೊಳ್ಳೋ ಥರನೇ ಇರಲಿಲ್ಲ, ಜಾಸ್ತಿ ಕಾಸ್ಟ್ಲಿಯಾಗಿತ್ತು, ತಗೊಳ್ಳೋ ಥರ ಇರಲಿಲ್ಲ.
ಏನು ಬೇಕಾಗಿರೋವೇ ಇಲ್ವಲ್ಲ.
ಮಸಾಲೆ ಐಟಮ್ಸ್ ಎಲ್ಲ ಇತ್ತು. ಇದೆಲ್ಲ ಏನಕ್ಕೆ ತಗೋಬೇಕಲ್ವ, ಅಲ್ಲೋಗಿ ತಗೊಳ್ಳೋ ಅಂಥದ್ದೇನಿಲ್ಲ, ಯಾವಾಗಲೂ ನಾವು ಆರ್ಡ್ರ್ ಮಾಡಿ ತರಿಸ್ತಾನೆ ಇರ್ತೀನಿ ನಾನು. ಸರಿ, ಒಂದು ಟೈಮ್ ಪಾಸ್ ಆಗುತ್ತೆ, ಸಂಡೇ ಎಲ್ಲ ಓಡಾಡ್ಕೊಂಡು ಬಂದಂಗೆ ಆಗುತ್ತೆ ಅಂತ ಎಲ್ಲ ನೋಡಿಕೊಂಡು ಓಡಾಡಿಕೊಂಡು ಬಂದಿದ್ದಷ್ಟೇ. ಏನೂ ತಗೊಳ್ಳೋ ಥರ ಏನೂ ತಗೊಳ್ಳಿಲ್ಲ. ನೋಡಿ, ಎಲ್ಲ ಮನೆ ಐಟಮು ಎಲ್ಲ ಇಟ್ಟಿದ್ರು, ನೈಲ್ ಪಾಲಿಶು, ಕ್ಲಿಪ್ಸು ಎಲ್ಲ ಇತ್ತು.
ಬೇಡ.
ನಾನು ಮೀಶೋದಲ್ಲಿ ಒಂದೆರಡು ಕ್ಲಿಪ್ಸು ಹುಡುಕ್ತಾ ಇದ್ದೆ ಗಂಟಿಗೆ ಹಾಕ್ಕೊಳ್ಳೋದಕ್ಕೆ, ಆ ಥರ ಇದೆಯಾ ಅಂತ ನೋಡಿದೆ, ಆದರೆ ಆ ಥರದ್ದು ಇರಲಿಲ್ಲ ಅಲ್ಲಿ. ಆಮೇಲೆ ಹಂಗೆ ಮುಂದೆ ಹೋದರೆ 10 ರೂಪಾಯಿ 20 ರೂಪಾಯಿದಿತ್ತು. ಏನು ತೊಗೊಂಡ್ರು 20 ರೂಪಾಯಿ 10 ರೂಪಾಯಿ ಅಂತ ಇತ್ತು. ಅದ್ರಲ್ಲಿ ಮಾತ್ರ ಒಂದೆರಡು ಕ್ಲಿಪ್ಸ್ ತಗೊಂಡೆ. ಕ್ಲಿಪ್ಪು ಮತ್ತು ತಲೆ ಮಸಾಜ್ ಮಾಡೋದು ಮಾತ್ರ ತಗೊಂಡೆ, ಒಂದೆರಡು ಅಷ್ಟೇ ತಗೊಂಡಿದ್ದು, ಬೇರೆ ಏನು ತಗೊಳ್ಬೇಕು ಅಂತ ಅನ್ನಿಸ್ಲಿಲ್ಲ.
ಎರಡು ಕಡೆ ಬೇಡ ಸುಮ್ಮನೆ ಎಸಿ ಬೇಡ, ಒಡೆದೋಗ್ತದೆ.
ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಒಂದು ಚಿಕ್ಕದು ಮೊರ ತಗೊಂಡೆ. ಅದು ಈಚೆಗಡೆನೇ ಸಿಗ್ತಾಯಿತ್ತು.
ಏನು ಏನು ಚೆನ್ನಾಗಿಲ್ಲ.
ಸರಿ ಹೋಗಿದ್ವಲ್ಲ, ಹೋದ್ಮೇಲೆ ಏನಾದರೂ ತಗೊಂಡು ಬರಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದು ದೇವ್ರ ಮನೆ ಕ್ಲೀನ್ ಮಾಡೋದು ಒಂದು ಮೊರ ತಗೊಂಡು ಬಂದೆ. ಒಂದು ನನಗೂ ನನ್ನ ಮಗಳಿಗೂ ಒಂದೆರಡು ಬಟರ್ಫ್ಲೈ ಕ್ಲಿಪ್ಪು ತುಂಬ ಚೆನ್ನಾಗಿತ್ತು, ಅದನ್ನು ತಗೊಂಡೆ.
ಸೈಡ್ಗೆ ಹಾಕೋದು. ಎಷ್ಟು ರೂಪಾಯಿ?
ಅಷ್ಟೇ ತಗೊಂಡಿದ್ದು, ಜಾಸ್ತಿ ಏನು ತಗೊಳ್ಳಿಲ್ಲ. ಆಮೇಲೆ ನನ್ನ ಮಕ್ಕಳಿಗಿಬ್ಬರಿಗೂ ಚುರುಮುರಿ ಕೊಡಿಸ್ದೆ, ಅವರು ಚುರುಮುರಿ ತಿಂದರು.
ನೋಡ್ಬೇಕು.
ಆಮೇಲೆ ಅಲ್ಲಿ ಟ್ಯಾಟೋ ಹಾಕೋರು ಕೂಡ ಇದ್ದರು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಟ್ಯಾಟೋ ಹಾಕ್ಸ್ಕೊಳ್ಳೋದು, ಆದರೆ ನೋವಾಗುತ್ತೆ ಅಂತ ಹೆದ್ರ್ಕೊಂಡೆ ಇಷ್ಟು ವರ್ಷ ನಾನು ಹಾಕಿಸ್ಕೊಳ್ದಂಗಿದ್ದೆ.
ಇಕ್ಕು ಚಿಂಟು.
ಹೀಗೆ ನೋಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ನನಗೆ ಗೊತ್ತೇ ಇರಲಿಲ್ಲ ಟ್ಯಾಟೋ ಹಾಕೋರು ಇದ್ದಾರೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಹೇಳಿದ್ದು ನನಗೆ ಅಲ್ಲಿ ಟ್ಯಾಟೋ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಹೀಗೆ ಎಲ್ಲ ನೋಡ್ಕೊಂಡೋಗಿ ಲಾಸ್ಟ್ಗೆ ನಾನು ಕೂಡ ಟ್ಯಾಟೋ ಹಾಕ್ಸ್ಕೊಂಡೆ.
ಏನ್ ತಗೊಂಡೆ? ಏನಕ್ಕದು?
ನಾನು ಹೇಗೆ ಟ್ಯಾಟೋ ಹಾಕ್ಸ್ಕೊಂಡೆ, ಎಷ್ಟು ಭಯ ಬಿದ್ದೆ, ಅದನ್ನೆಲ್ಲ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಏನು ಹಾಕ್ಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು.
ನೋಡಿ, ಎಲ್ಲ ಇವಾಗ ಪ್ಲೇಟ್ಸ್ ಎಲ್ಲ ಇತ್ತು. ಎಲ್ಲ ಇದೆಲ್ಲ 20 ರುಪೀಸು, 30 ರುಪೀಸು ಪ್ಲಾಸ್ಟಿಕ್ ಪ್ಲೇಟ್ಸು. ಅದು ಏನು ಅಷ್ಟು ಚೆನ್ನಾಗಿಲ್ಲ, ತಗೊಂಡ್ರೂ ಏನು ತಿನ್ನೋಕ್ಕಾಗಲ್ಲ, ಸುಮ್ಮನೆ ಏನಾದರೂ ಡಿಸೈನ್ಗೆ ಇಟ್ಕೋಬೇಕಷ್ಟೇ. ನಾವು ಲಾಸ್ಟ್ ಇದು ಒಂದು 5 ದಿನ ಸ್ಟಾಲ್ ಹಾಕಿದ್ರು, ಲಾಸ್ಟ್ ಡೇ ನಾವು ಹೋಗಿದ್ದು ಸಂಡೇ. ಇವಾಗ ಎಲ್ಲ ಮುಗ್ದೋಯ್ತು ಇದು. ಸುಮ್ಮನೆ ಹೋಗಿ ಮನೆಯಲ್ಲಿ ಸಂಡೇ ಸುಮ್ಮನೆ ಕೂತಿರೋ ಬದಲು ಹೋಗಿ ಎಲ್ಲ ನೋಡಿಕೊಂಡು, ಆಮೇಲೆ ಆ ಪಾಂಪ್ಲೆಟ್ ಹಾಕಿದ್ರಲ್ಲ, ಅದರಲ್ಲಿ ತುಂಬ ವೆರೈಟೀಸ್ ಇದೆ ಅಂತ ಹಾಕಿದ್ರು. ಆದರೆ ನಾವು ಹೋದಾಗ ಜಾಸ್ತಿ ಏನೂ ಇರಲೇ ಇಲ್ಲ. 1 ಗ್ರಾಮ್ ಗೋಲ್ಡ್ ಎಲ್ಲ ಇರುತ್ತೆ ಅಂತ ಹಾಕಿದ್ರು, ಹಿತ್ತಾಳೆ ಸಾಮಾನೆಲ್ಲ ಇರುತ್ತೆ ಅಂತ ಹಾಕಿದ್ರು. ಆಮೇಲೆ ಕೈಯಿಂದ ಮಾಡಿರೋದು ಎಲ್ಲ ಇರುತ್ತೆ. ಈ ಬ್ಯಾಗ್ಸ್ ಎಲ್ಲ ಮಾಡ್ತಾರಲ್ಲ ಕೈಯಿಂದ, ಕೆಲವರು ಮಾಡ್ತಾರಲ್ಲ ಬ್ಯಾಗ್ಸು, ಅದು ಇದು ಎಲ್ಲ ಡಿಸೈನ್ಸ್ ಎಲ್ಲ, ಅದೆಲ್ಲ ಇರುತ್ತೆ ಅಂತ ಹಾಕಿದ್ರು. ಆದರೆ ಅದೇನೂ ಇರಲಿಲ್ಲ. ಆಮೇಲೆ ಆರ್ಗ್ಯಾನಿಕ್ಕು, ನೈಸರ್ಗಿಕವಾಗಿ ಮಾಡಿರೋದು ಎಲ್ಲ ಇರುತ್ತೆ ಅಂತ ಹೇಳಿದರು. ಅದೆಲ್ಲ ಇರಲಿಲ್ಲ ಅಲ್ಲಿ. ಪಾಂಪ್ಲೆಟಲ್ಲಿ ಹಾಕಿರೋದಕ್ಕಿಂತ ಒಂದೆರಡು ಕಮ್ಮಿನೇ ಇತ್ತು.
ಚುಚ್ಚಂಗಿದ್ರೆ ನಾನು ಹಾಕ್ಸ್ಕೊಳೋಳೆ.
ಎಲ್ಲ ನೋಡಿಕೊಂಡು ಆಮೇಲೆ ಮಕ್ಕಳು ಆಟ ಆಡೋದೆಲ್ಲ ಇತ್ತು.
ಅದು ಹೊರ್ಟೋತದೇನ್ ದುಡ್ಡು ಕೊಟ್ಟು
ಮಕ್ಕಳು ಆಟ ಆಡೋದಕ್ಕೆ ಏನಷ್ಟು ದುಡ್ಡು, ಒಂದು ರೌಂಡ್ಗೆ 50 ರೂಪಾಯಿ ಹೇಳ್ತಾಯಿದ್ರು. ಮಕ್ಕಳು ಆಟ ಆಡೋದು, ಕುದುರೆ ಇರ್ಬೋದು, ಆ ಜಂಪ್ ಮಾಡೋದಿರ್ಬೋದು, ಅದೆಲ್ಲ ನೋಡಿ.
ಹೊರ್ಟೋತದದು.
ನಾನು ಇಲ್ಲೇ ಬಂದೆ. ಇವರೇ ಟ್ಯಾಟೋ ಹಾಕೋದು. ಇವ್ರ ಹತ್ರನೇ ನಾನು ಟ್ಯಾಟೋ ಹಾಕ್ಸ್ಕೊಂಡಿದ್ದೀನಿ. ನಾನು ಟ್ಯಾಟೋ ಹಾಕ್ಸ್ಕೊಂಡಿರೋದನ್ನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ.
ಏನ್ ಪೇನ್ ಆಗೋದಾ ಏನು?
ಇವಾಗ ಈ ಹುಡುಗಿಗೆ ಹಾಕ್ತಾ ಇದ್ದಾರೆ ನೋಡಿ. ಇದು ಟೆಂಪ್ರವರಿ, ಸುಮ್ಮನೆ ನಾವು ಯಾವ ಡಿಸೈನ್ ಚೂಸ್ ಮಾಡ್ತೀವೋ ಆ ಡಿಸೈನ್ನ ಇಟ್ಬಿಟ್ಟು ಸ್ಪ್ರೇ ಮಾಡ್ತಾರೆ.
ಟೆಂಪ್ರವರಿ ಅಲ್ಲ ಅದು, ಒಂದು ವಾರ ಇರುತ್ತಂತೆ ಅಷ್ಟೆ.
ಅದು 1 ವೀಕ್ ಇರುತ್ತೆ ಅಂತ ಹೇಳ್ತಾರೆ.
ಇದೆಷ್ಟು?
ಆದರೆ ನನ್ನ ಮಗನಿಗೆ ಹಾಕ್ಸ್ದೆ ನಾನು, 1 ವೀಕ್ ಏನಿಲ್ಲ, ಒಂದೇ ದಿನಕ್ಕೆ ಹೋಗ್ಬಿಡ್ತದು.
50.
ಈ ರೀತಿನೂ ಹಾಕ್ತಾರೆ, ಪರ್ಮನೆಂಟ್ ಕೂಡ ಹಾಕ್ತಾರೆ. ನಾನು ಕೂಡ ಹಾಕ್ಸ್ಕೊಂಡಿದ್ದೀನಿ, ನಿಮಗೂ ಕೂಡ ನಾನು ತೋರಿಸ್ತೀನಿ. ನಾನು ಹಾಕ್ಸ್ಕೊಂಡಿರೋ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿವಾಗ ಟ್ಯಾಟೋ ಹಾಕ್ಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ನಾನು ಟ್ಯಾಟೋ ಹಾಕ್ಸ್ಕೊಂಡಿರೋ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ನಾನು ಹೇಗೆ ಹಾಕ್ಸ್ಕೊಂಡಿದ್ದೀನಿ ಅಂತ. ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.